ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಮಗೆ ನಿಮಗೆ ಅನುಶ್ರೀ ಬಗ್ಗೆ ಗೊತ್ತಿರೋದೆ ಅವರು ಅನುಭವಿಸಿದ ಕಷ್ಟ ಎಂಥದ್ದು, ಬದುಕಿನಲ್ಲಿ ಎಂಥೆಂಥ ನೋವು ಅನುಭವಿಸಿದ್ರು, ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅದರ ಹಿಂದಿರೋ ಪರಿಶ್ರಮ ಎಂಥದ್ದು ಅನ್ನೋದು ಬಹುತೇಕರಿಗೆ ಗೊತ್ತಿದೆ. ನಾವು ಕೂಡ ಅನುಶ್ರೀ ಬದುಕಿನ ಸಾಧನೆ ಬಗ್ಗೆ ಒಂದಿಷ್ಟು ವಿಡಿಯೋ ಮಾಡಿದ್ದೇವೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅನುಶ್ರೀಯದ್ದೇ ಮಾತು. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಹೀಗೆ ಎಲ್ಲಾ ಕಡೆನೂ ಅನುಶ್ರೀಯದ್ದೇ ಹವ. ಅನುಶ್ರೀ ಮದುವೆಯಂತೆ, ಅನುಶ್ರೀ ಮದುವೆ ಆಗೋ ಹುಡುಗ ಇವನಂತೆ, ಇವನು ಕೋಟಿ ಕೊಳ ಅಂತೆ, ಹಾಗಂತೆ ಹೀಗಂತೆ ಅನ್ನೋ ಅಂತೆ ಕಂತೆ ಸುದ್ದಿಗಳು ದಿನಕ್ಕೆ ನೂರಾರು ಸಿಗ್ತಾ ಇದೆ. ನೀವೆಲ್ಲ ಅನುಶ್ರೀ ಬಗ್ಗೆ ತಿಳ್ಕೊಂಡೇ ಇರ್ತೀರಾ, ಆದ್ರೆ ಅನುಶ್ರೀಯ ಸಹೋದರನ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಟಿವಿ ಮತ್ತು ಸಿನಿಮಾ ರಂಗದಲ್ಲಿ ಮಿಂಚ್ತಿರೋ ಅನುಶ್ರೀ ಬಗ್ಗೆ ಗೊತ್ತಿಲ್ಲದವರೇ ಇಲ್ಲ. ವೀಕೆಂಡ್ ಬಂತು ಅಂದ್ರೆ ಸಾಕು, ಜೀ ಕನ್ನಡದಲ್ಲಿ ಇವರದ್ದೇ ಹಾವಳಿ. ಎಲ್ಲಾ ರಿಯಾಲಿಟಿ ಶೋನಲ್ಲೂ ಅನುಶ್ರೀಯೇ ಇರಬೇಕು ಅನ್ನೋ ಮಟ್ಟಿಗೆ ತಮ್ಮ ವರ್ಚಸ್ಸು ಬೆಳೆಸ್ಕೊಂಡಿದ್ದಾರೆ. ತಮ್ಮ ಕಾರ್ಯಕ್ರಮದಲ್ಲಿ ಎಂತೆಂತವರನ್ನೋ ಪರಿಚಯ ಮಾಡ್ಕೊಟ್ಟಿದ್ದಾರೆ. ಆದ್ರೆ ತಮ್ಮ ಸಹೋದರನ ಬಗ್ಗೆ ಇವತ್ತಿಗೂ ಕೂಡ ಎಲ್ಲೂ ಬಾಯ್ ಬಿಟ್ಟಿಲ್ಲ. ಒಂದೇ ಒಂದು ದಿನವೂ ಟಿವಿ ವೇದಿಕೆ ಮೇಲೆ ಕರ್ಕೊಂಡು ಬಂದಿಲ್ಲ. ಇವತ್ತು ಅನುಶ್ರೀ ಮದುವೆ ಆಗ್ತಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತನೆ ಅನುಶ್ರೀ ಸಹೋದರನಂತೆ. ಅನುಶ್ರೀ ಪಾಲಿಗೆ ಅವರು ಬರೀ ಸಹೋದರ ಮಾತ್ರ ಅಲ್ಲ, ಒಳ್ಳೆ ಗೆಳೆಯ, ಒಳ್ಳೆ ಆಪತ್ ಬಾಂಧವ, ಒಳ್ಳೆ ಸಂಬಂಧಿ, ಹೀಗೆ ಎಲ್ಲವೂ ಕೂಡ ಅವರ ತಮ್ಮನೇ. ಹೀಗಾಗಿಯೇ ಅನುಶ್ರೀ ತಮ್ಮನ ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಕಮ್ ಆಂಕರ್ ಅನುಶ್ರೀ ಹುಟ್ಟಿದ್ದು ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ಅಂದ್ರೆ ಮೂವತ್ತೆಂಟು ವರ್ಷ. ಇವರ ತಂದೆ ಹೆಸರು ಸಂಪತ್ತ, ತಾಯಿ ಶಶಿಕಲಾ. ಇವರ ಮೊದಲ ಮುದ್ದಿನ ಮಗಳೇ ಅನುಶ್ರೀ. ತುಳು ಕುಟುಂಬದಲ್ಲಿ ಜನಿಸಿದ ಅನುಶ್ರೀ ಒಂದಿಷ್ಟು ವರ್ಷ ಇದ್ದಿದ್ದು ಬೆಂಗಳೂರಲ್ಲಿ. ತಂದೆ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇದ್ದಿದ್ರಿಂದ ಇಡೀ ಕುಟುಂಬ ಬೆಂಗಳೂರಲ್ಲೇ ಇತ್ತು. ಅನುಶ್ರೀ ಐದನೇ ಕ್ಲಾಸ್ ವರೆಗೂ ಬೆಂಗಳೂರಿನ ಸೈಂಟ್ ಥಾಮಸ್ ಶಾಲೆಯಲ್ಲೇ ಓದಿದ್ದು. ಬಳಿಕ ಮಂಗಳೂರಿನ ನಾರಾಯಣಗುರು ಶಾಲೆಯಲ್ಲೇ ತಮ್ಮ ಶಾಲಾ ಶಿಕ್ಷಣ ಪೂರ್ಣಗೊಳಿಸಿದ್ರು. ಯಾಕಂದ್ರೆ ಅಷ್ಟೊತ್ತಿಗಾಗಲೇ ಅವರ ತಂದೆ ಹೆಂಡತಿ, ಮಗಳು, ಮಗನನ್ನ ಬಿಟ್ಟು ದೂರ ಆಗಿದ್ರು. ಇನ್ನೊಂದು ವಿಷಯ ಹೇಳೋದ್ ಮರೆತ್ವಿ, ಅನುಶ್ರೀಯ ತಮ್ಮನ ಹೆಸರು ಅಭಿಜಿತ್. ಅಕ್ಕ ಅನುಶ್ರೀ, ತಮ್ಮ ಅಭಿಜಿತ್. ಅನುಶ್ರೀ ತಂದೆ ದೂರ ಆಗಿದ್ದಾಗ ಅಭಿಜಿತ್ಗೆ ಇನ್ನೂ ತುಂಬಾ ಚಿಕ್ಕ ವಯಸ್ಸು, ಆಗಿನ್ನು ಅಂಗನವಾಡಿಗೆ ಹೋಗ್ತಾ ಇದ್ರು. ಹೀಗಾಗಿ ಅಭಿಜಿತ್ಗೆ ತಂದೆ ಪ್ರೀತಿಯನ್ನ ಕಂಡ ನೆನಪೇ ಇಲ್ಲ. ತಂದೆ ಪ್ರೀತಿ ಇರಲಿ, ತಂದೆ ಮುಖವನ್ನ ನೋಡಿದ ನೆನಪೂ ಇಲ್ಲ. ಅಪ್ಪನ ನೆರಳಲ್ಲಿ ಬೆಳೆಯಬೇಕಿದ್ದ ಮಗ ಅಮ್ಮ ಮತ್ತು ಅಕ್ಕನ ಆರೈಕೆಯಲ್ಲಿ ಬೆಳೆಯೋದಕ್ಕೆ ಶುರು ಮಾಡಿದ್ರು.
ಅನುಶ್ರೀ ತಾಯಿ ತುಂಬಾ ಛಲವಾದಿ. ಗಂಡ ಇಲ್ಲದಿದ್ರೂ ಬದುಕಿ ತೋರಿಸಬಲ್ಲೆ, ನನ್ನ ಮಕ್ಕಳಿಗೊಂದು ಬದುಕು ಕಟ್ಟಿಕೊಡಬಲ್ಲೆ ಅನ್ನೋ ಹಠದಿಂದ ಬದುಕಿದವರು. ಹೀಗಾಗಿಯೇ ತಮ್ಮ ಮಗಳಿಗೆ ಪದವಿ ಶಿಕ್ಷಣ ಕೊಡಿಸ್ತಾರೆ. ಓದು ಮುಗಿತಾ ಇದ್ದಂತೆ ದೂರದರ್ಶನದಲ್ಲಿ ಕೆಲಸ ಮಾಡುವ ಅವಕಾಶ ಅನುಶ್ರೀಗೆ ಸಿಗುತ್ತೆ. ಇಲ್ಲೊಂದಿಷ್ಟು ವರ್ಷ ಕೆಲಸ ಮಾಡಿದ ಅನುಶ್ರೀಗೆ ಮಂಗಳೂರು ಮೂಲದ ಪ್ರಾದೇಶಿಕ ವಾಹಿನಿಯಾದ ನಮ್ಮ ಟಿವಿ ಅನ್ನೋ ಕೇಬಲ್ ಚಾನೆಲ್ನಲ್ಲಿ ಆಂಕರಿಂಗ್ ಅವಕಾಶ ಸಿಗುತ್ತೆ. ಇಲ್ಲಿಂದಲೇ ನೋಡಿ ಅನುಶ್ರೀ ಆಗಿದ್ದವರು ಆಂಕರ್ ಅನುಶ್ರೀ ಆಗಿದ್ದು. ಟೆಲಿ ಅಂತ್ಯಾಕ್ಷರಿ ಅನ್ನೋ ಫೋನ್ ಇನ್ ಮ್ಯೂಸಿಕ್ ಶೋನಲ್ಲಿ ನಿರೂಪಕಿಯಾಗಿ ಅನುಶ್ರೀ ತಮ್ಮ ವೃತ್ತಿ ಜೀವನ ಶುರು ಮಾಡ್ತಾರೆ. ಬಳಿಕ ಈ ಟಿವಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಡಿಮಾಂಡ್ ಅಪ್ಪೋ ಡಿಮಾಂಡ್ ಕಾರ್ಯಕ್ರಮದಲ್ಲಿ ನಿರೂಪಕಿಯಾಗಿ ಕಾರ್ಯನಿರ್ವಹಿಸಿದ್ರು. ಬಿಗ್ ಬಾಸ್ ಕನ್ನಡ ಸೀಸನ್ ಒಂದು ರಿಯಾಲಿಟಿ ಶೋನಲ್ಲಿಯೂ ಭಾಗವಹಿಸಿದ ಅನುಶ್ರೀ ಬಳಿಕ ಕನ್ನಡ ಕಿರುತೆರೆ ಲೋಕದ ನಂಬರ್ ಒನ್ ಆಂಕರ್ ಆಗಿ ಗುರುತಿಸಿಕೊಂಡ್ರು. ಅನುಶ್ರೀ ಇದ್ರೇನೆ ಕಾರ್ಯಕ್ರಮಕ್ಕೆ ಮೆರುಗು ಅನ್ನೋ ರೇಂಜ್ಗೆ ತಮ್ಮನ್ನ ತಾವು ಪ್ರಮೋಟ್ ಮಾಡ್ಕೊಂಡ್ರು. ಆತ್ಮೀಯರೇ, ಈಗ ಅನುಶ್ರೀ ತಮ್ಮನ ವಿಷಯಕ್ಕೆ ಬರ್ತೀವಿ. ಅನುಶ್ರೀ ಹೊಟ್ಟೆಪಾಡಿಗಾಗಿ ಬೆಂಗಳೂರಿಗೆ ಬಂದಾಗ ಕೈಗೆ ಸಿಗ್ತಾ ಇದ್ದಿದ್ದು ಅಲ್ಪ ಸ್ವಲ್ಪ ಸಂಬಳ. ಹೀಗಾಗಿ ತಮ್ಮ ಮತ್ತು ಅಮ್ಮ ಮಂಗಳೂರಲ್ಲೇ ಇದ್ರು. ಸುಮಾರು ಹದ್ಮೂರು ವರ್ಷಗಳ ಕಾಲ ಅನುಶ್ರೀ ತಮ್ಮ ಅಮ್ಮನಿಂದ ದೂರ ಇದ್ರು. ಯಾಕಂದ್ರೆ ಬೆಂಗಳೂರಲ್ಲಿ ಎಲ್ಲರನ್ನ ಸಾಕೋದು ಕಷ್ಟ ಆಯ್ತು. ಹೀಗಾಗಿ ಅಮ್ಮ ಮತ್ತು ಅನುಶ್ರೀ ತಮ್ಮ ಹುಟ್ಟೂರಲ್ಲಿ ಇದ್ರೆ ಅನುಶ್ರೀ ಬೆಂಗಳೂರಲ್ಲಿದ್ರು. ಹೀಗಾಗಿಯೇ ಎಲ್ಲೇ ಹೋದ್ರು ಅನುಶ್ರೀ ತಮ್ಮ ತಮ್ಮನ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊತಾರೆ. ನನ್ ತಮ್ಮ ನನಗಿಂತಲೂ ನನ್ನ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾನೆ, ಇವನೇ ನನ್ ಕನಸು, ನನ್ ಜೀವನದಲ್ಲಿ ಏನೇನೋ ಮಾಡೋದಕ್ಕೆ ಸಾಧ್ಯವಾಗಿಲ್ವೋ ಅದನ್ನೆಲ್ಲ ಅವನೇ ಮಾಡ್ತಾ ಇದ್ದಾನೆ, ನನಗೆ ಅವನನ್ನ ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ಕಣ್ಣೀರಿಟ್ಟಿದ್ರು. ಇವತ್ತು ಅನುಶ್ರೀ ಹುಡುಗ ಅವರೇ ಅಂತ ಇಡೀ ಕರ್ನಾಟಕ ಗುರುತಿಸ್ತಾ ಇದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣವೇ ಅನುಶ್ರೀ ತಮ್ಮ ಅಭಿಜಿತ್. ಸುಮಾರು ದಿನದ ಹಿಂದೆ ಅನುಶ್ರೀ ತಮ್ಮ ಅಭಿಜಿತ್ ಪಾರೂಸ್ ಅನ್ನೋ ಹೋಟೆಲ್ ಶುರು ಮಾಡಿದ್ರು. ಇದೇ ಕಾರ್ಯಕ್ರಮದಲ್ಲಿ ಅನುಶ್ರೀ ಮತ್ತು ರೋಷನ್ ಕೈ ಕೈ ಹಿಡ್ಕೊಂಡು ಪೂಜೆ ಪುನಸ್ಕಾರ ಮಾಡಿದ್ರು. ಡಿಗ್ರಿ ಮುಗಿಸಿರೋ ಅಭಿಜಿತ್ ಅಕ್ಕನಂತೆ ಬಣ್ಣದ ಲೋಕಕ್ಕೆ ಬರ್ಲಿಲ್ಲ. ಅಕ್ಕನ ಜೀವನದ ಹಾದಿಯೇ ಬೇರೆ, ನನ್ ಜೀವನದ ಹಾದಿಯೇ ಬೇರೆ ಅಂತ ಹೊಸ ಮಾರ್ಗ ಕಂಡ್ಕೊಂಡಿದ್ದಾರೆ. ಹೋಟೆಲ್ ಉದ್ಯಮಕ್ಕೆ ಕಾಲಿಟ್ಟಿದ್ದು ತುಂಬಾನೇ ಸಕ್ಸಸ್ ಕಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.